ಯಾಕಂದ್ರೆ ನಮ್ಮ ಭಾಷೆ ತಿರ್ಗಲ್ಲ ಯಾರು, ತುಂಬಾ ಕಷ್ಟ. ವಿಜಯ್ ಸರ್ಗೆ ಮತ್ತೆ ರಿತನ್ಯ ಮೇಡಮ್ ಅವ್ರಿಗೆ ಏನು ಕಷ್ಟ ಆಗ್ಲಿಲ್ಲ, ಯಾಕಂದ್ರೆ ಅವರು ನಮ್ಮ ಕೋಲಾರ ಭಾಷೆ ಗೊತ್ತಿರೋದ್ರಿಂದ ಅವ್ರಿಗಾಗ್ಲಿಲ್ಲ.
ಈ ಸ್ಲ್ಯಾಂಗ್ ಅಂತ ಬಂದಾಗ ಅಷ್ಟು ಅಚ್ಚುಕಟ್ಟಾಗಿ ಹೇಳಿದಾರಲ್ಲ, ಅದು
ಅವ್ರು ಒಂದೊಂದು ಪದನೂ ಕೇಳೋರು, ಒಂದ್ ಡೈಲಾಗ್ ಆದ ತಕ್ಷಣ ನನ್ನ ನೋಡೋರು.
ನಿಮ್ಗೆ ಆದಂತ ಚಾಲೆಂಜ್ಗಳು?
ಅವ್ರು ಬರ್ದಿದ್ದಕ್ಕೆ ನಾವು ಸ್ಲ್ಯಾಂಗ್ ಅಷ್ಟೇ ಮಾಡಿದ್ವಿ, ಆದ್ರೂ ಏನು ಸಿಗ್ಬೇಕೋ ಅದು ಸಿಕ್ಕಿದೆ ನಮ್ಗೆ. ಒಂದು ಹದಿನಾಲ್ಕು ವರ್ಷ ವೆಯ್ಟ್ ಮಾಡಿದ್ದಕ್ಕೆ ಈಗ ನನ್ಗೆ ಪ್ರತಿಫಲ ಸಿಕ್ಕಿದೆ ಅಂತ ಸಂವಿಧಾನ ಹಳ್ಳಿ ಹಳ್ಳಿಗೂ ಬರ್ಬೇಕನ್ನೋದು ತುಂಬಾ ಇಷ್ಟ ಆಯ್ತು ಸರ್. ಬರ್ಬೇಕಾದ್ರೆ ನಾವು ಅನುಭವಿಸಿದ್ದೀವಿ.
ನಮಸ್ಕಾರ ವೀಕ್ಷಕರೇ, ಲ್ಯಾಂಡ್ ಲಾರ್ಡು ಎಲ್ಲ ಕಡೆ ಅದ್ದೂರಿ ಪ್ರದರ್ಶನ ಆಗ್ತಾ ಇದೆ. ಇವತ್ತು ಒಂದು ವಿಶೇಷ ಶೋ ಇತ್ತು ಒರಾಯನ್ ಮಾಲಲ್ಲಿ, ತುಂಬಿ ತುಳುಕ್ತಾ ಇತ್ತು ಶೋ. ತುಂಬಾ ದೊಡ್ಡ ದೊಡ್ಡ ಶಕ್ತಿಗಳು, ತುಂಬಾ ದೊಡ್ಡ ದೊಡ್ಡ ಲೇಖಕರು, ಸಾಹಿತಿಗಳು, ವಿಚಾರವಾದಿಗಳು, ವಿಚಾರವಂತರು, ಹೋರಾಟಗಾರರು, ಸಿನಿಮಾದವರು, ಪ್ರೇಕ್ಷಕರು ಎಲ್ಲರೂ ಒಟ್ಟಿಗೆ ನೋಡಿದ್ದು ಭಾಳ ಖುಷಿ ಆಯಿತು. ಅಂಡ್ ಸಿನಿಮಾ ಲ್ಯಾಂಡ್ ಲಾರ್ಡ್ ಸಿನಿಮಾಗೆ ಎಲ್ಲ ಕಡೆಯಿಂದ, ಇಡೀ ರಾಜ್ಯದಾದ್ಯಂತ ಬೇರೆ ಬೇರೆ ಕಡೆಯಿಂದಲೂ ಕೂಡ ತುಂಬ ಒಳ್ಳೆಯ ಪ್ರಶಂಸೆಗಳು, ಪ್ರತಿಕ್ರಿಯೆಗಳು ವ್ಯಕ್ತ ಆಗ್ತಿದೆ. ಇದೇ ಸಂದರ್ಭದಲ್ಲಿ ಈ ಸಿನಿಮಾಗೆ ಕೋಲಾರ ಭಾಷೆಯಲ್ಲಿ ತಯಾರಾಗಿರುವಂಥ ಸಿನಿಮಾ, ಕೋಲಾರ ಪ್ರಾಂತ್ಯದ ಕತೆ ಅಂತ ಹೇಳಲಾಗ್ತಿರುವಂಥ ಸಿನಿಮಾ, ಆ ಎಂಬತ್ತರ ದಶಕದ ಸಿನಿಮಾ. ಸೊ ಈ ಸಿನಿಮಾಗೆ ಕೋಲಾರದವರೇ ಈ ಒಂದು ಸಂಭಾಷಣೆಗೆ ಸಾಥ್ ಕೊಟ್ಟಂತಹ ಮಂಜು ನನ್ನ ಜೊತೆಗಿದ್ದಾರೆ. ಕೋಲಾರ ಮಂಜು ನಮ್ಮೂರವರು, ನಾವು ಕೋಲಾರದವರೇ. ನಮಸ್ಕಾರ ಮಂಜು.
ನಮಸ್ಕಾರ ಸರ್.
ತುಂಬಾ ಖುಷಿ ಆಯ್ತು ಆ ಈ ಒಂದು ಸಿನಿಮಾ, ಈ ಒಂದು ಕಂಟೆಂಟು ಈ ತರದ್ದು.
ಹೌದು ಸರ್.
ಆಮೇಲೆ ಬೇಸಿಕಲಿ ನಾವುಗಳೆಲ್ಲ ಈ ತರದನ್ನ ತುಂಬಾ ಹತ್ರದಿಂದ ನೋಡಿದೀವಿ.
ಹ್ಞೂ ಹಾಂ ಹಾಂ ನೋಡಿ,
ಅಂದ್ರೆ ನಾವೇನು ತುಂಬಾ, ನಾವು ಏಯ್ಟೀಸ್ ಮಾಡಲ್ಸ್ ಆಗಿರೋದ್ರಿಂದ ನಾವು ತೊಂಬತ್ತರ ದಶಕದಲ್ಲಿ ಇತ್ತೀಚೆಗೆ ಕಡಿಮೆ ಆಗಿದೆ, ಇಲ್ಲ ಅಂತಲ್ಲ, ಬಟ್ ನಾವು ಕೂಡ ಈ ತರದನ್ನ ಗಮನಿಸಿದೀವಿ.
ಹೌದೌದಾ, ಹೌದೌದು ಹ್ಞೂ ಹೌದೌದು
ಸೊ ಒಂದು ಕಡೆ ಒಂದೇ ಊರ್ನವರಾಗಿ ಮತ್ತೆ ಅದೇ ಊರ್ನವರು, ಅದೇ ಬದುಕನ್ನ ನೋಡಿರೋರು, ರೈಟಿಂಗ್ ಅಲ್ಲಿ ಎಷ್ಟು ಹೆಲ್ಪ್ ಆಯ್ತು, ಮತ್ತೆ ಈ ಒಂದು ಭಾಷೆನ ಎಲ್ಲರಿಗೂ ಅವ್ರ ಬಾಯಲ್ಲಿ ಅಷ್ಟು ಸ್ಪಷ್ಟವಾಗಿ ಆ ಟೋನ್ನ ತರಿಸಿದ್ದೀರಾ, ಅದು ಹೇಗೆ ಸಾಧ್ಯ ಆಯ್ತು, ಹಂಚ್ಕೋಬೋದಾ ಅಂತ.
ಹೌದು ಹ್ಞೂ ಮಾತು ಸರಿ. ಅದೇ ಈ ಸಿನಿಮಾಗೆ <clears throat> ಜಡೆ ಸರ್ ಕರೆದು ವರ್ಕ್ ಮಾಡಿ ಅಂದರು. ಅವಾಗ ಹೇಳಿದ್ರು ಕೋಲಾರ ಭಾಷೆ ಸಿನಿಮಾ ಇದು ಮಾಡ್ಬೇಕಪ್ಪ ಅಂತಂದ್ರು. ಸರಿ ಸರ್ ಆಯ್ತಂತ ಒಪ್ಕೊಂಡು ಏನು ಮಾಡೋದು ಅಂದ್ರೆ, ಮಾಸ್ತಿ ಸರು ಡೈಲಾಗ್ ಬರೀತಾ ಇದ್ರು. ಅದನ್ನ ತಗೊಂಡು ಒಂದು ದಿವಸ ಮೊದಲೇ ನಾನು ರೆಡಿ ಮಾಡಿಕೊಂಡು ನಮ್ಮ ಲ್ಯಾಂಗ್ವೇಜ್ಗೆ ಇದು ಮಾಡಿ ಅದನ್ನ ವಾಯ್ಸ್ ನೋಟ್ನ ಆರ್ಟಿಸ್ಟ್ಗೆ ಫಸ್ಟ್ ಒಂದು ದಿವಸ ಮೊದಲೇ ಕಳಿಸೋದು. ಯಾಕಂದ್ರೆ ನಮ್ಮ ಭಾಷೆ ತಿರ್ಗಲ್ಲ ಯಾರಿಗೂ, ತುಂಬ ಕಷ್ಟ ಅದು ಗೊತ್ತಲ್ಲ, ಅದು ಸ್ಲ್ಯಾಂಗ್ ಬರೋದೇ ಇಲ್ಲ, ತುಂಬ ಕಷ್ಟ ಮಾತಾಡೋಕ್ಕೆ. ಅದಕ್ಕೆ ಮೊದಲೇ ನಾವು ವಾಯ್ಸ್ ನೋಟ್ ಎಲ್ಲರಿಗೂ ಎಲ್ಲ ಆರ್ಟಿಸ್ಟ್ಗೂ ಕಳಿಸಿ, ಮೊದಲು ಬಂದ ತಕ್ಷಣ ಹೋಗಿ ಕ್ಯಾರವನಲ್ಲಿ ಅವ್ರಿಗೆ ರಿಹರ್ಸಲ್ ಮಾಡಿಸಿ, ಹಿಂಗೆಲ್ಲ ಸರ್ ಹಿಂಗೆ ಹೇಳ್ಬೇಕಂತೇಳಿ. ಆಮೇಲೆ ಎಲ್ಲ ಆರ್ಟಿಸ್ಟ್ ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ರು. ಅವ್ರವರೇ ಕೇಳ್ಕೊಂಡು ಇದು ಯಾವ ಪದ ಹಿಂಗೆ ಹೇಳಿದ್ರೆ ಏನಾಗುತ್ತೆ ಏನಾಗುತ್ತೆ ಅಂತ ತುಂಬ ಅವ್ರವರೇ ಮಾಡಿದ್ರು. ಆಮೇಲೆ ವಿಜಯ್ ಸರ್ಗೆ ಮತ್ತು ರಿತನ್ಯ ಮೇಡಮ್ ಅವ್ರಿಗೆ ಏನು ಕಷ್ಟ ಆಗಲಿಲ್ಲ, ಯಾಕಂದ್ರೆ ಅವರು ನಮ್ಮ ಕೋಲಾರ ಭಾಷೆಗೆ ಗೊತ್ತಿರೋದ್ರಿಂದ ಅವ್ರಿಗಾಗ್ಲಿಲ್ಲ. ಮತ್ತು ರಾಜ್ ಬಿ ಶೆಟ್ಟಿ ಅವರು, rachita ram ಅವರು, ಉಳಿದ ಆರ್ಟಿಸ್ಟ್ ಎಲ್ಲ ಆರ್ಟಿಸ್ಟ್ಗಳು ತುಂಬ ಶ್ರದ್ಧೆಯಿಂದ ಕೇಳ್ಕೊಂಡು ಒಂದೊಂದು ಪದ ಕೇಳಿ ಕೇಳಿ, ಓ ಇದು ಹಿಂಗಾಡಿದ್ರೆ ಹಿಂಗಾಗುತ್ತಾ, ಆ ಸ್ಲ್ಯಾಂಗ್ ಹಿಡಿಯೋದೇ ಕಷ್ಟ. ಅದು ಎಲ್ಲರೂ ಸೇರಿ ಚೆನ್ನಾಗಿ ಮಾಡಿದ್ದಾರೆ, ಅದೊಂದು ಖುಷಿ ಆಯಿತು. ಇವತ್ತು ನಮ್ಮ ಕೋಲಾರ ಭಾಷೆನ ದೊಡ್ಡ ಪರದೆ ಮೇಲೆ ನೋಡಿದ್ದಕ್ಕೆ ಖುಷಿ ಆಯ್ತು. ಯಾಕಂದ್ರೆ ಯಾವ ಇವತ್ತವರೆಗೂ ಯಾವ ಸಿನಿಮಾನೂ ಬಂದಿಲ್ಲ ಕೋಲಾರ ಭಾಷೆಯಲ್ಲಿ. ಅದಕ್ಕೆ ನಾನು ಭಾಷೆ ಬರೆಯೋದಕ್ಕೆ ಸ ನನಗೆ ಅವಕಾಶ ಕೊಟ್ಟಂಥ ಜಡೇಶ್ ಸರ್ಗೆ ಮತ್ತು ವರ್ಕ್ ಮಾಡಿದ್ದಕ್ಕೆ ನನಗೆ ಹೆಮ್ಮೆ ಇದೆ ಅಂತ, ಕೋಲಾರನಾಗಿ ನನಗೆ ಹೆಮ್ಮೆ ಇದೆ ಅಂತ ಹೇಳ್ತಾ thank you.
Raj B Shetty ಅವರು ಅಪ್ಪಟ ಮಂಗಳೂರಿನ ಒಂದು ಪ್ರತಿಭೆ, ಅವರು ಕೋಸ್ಟಲ್ ಅಂತಾರೆ.
ಹೌದು ಹೌದು ಹ್ಞೂ
ಬೇಸಿಕಲಿ ಅವರು ಆರ್ ಜೆ ಆಗಿರೋದ್ರಿಂದ ಅವ್ರ ಭಾಷೆ ಬಹಳ ಚೆನ್ನಾಗಿ ಹಿಡಿತಾ ಇತ್ತು.
ಹೇಳ್ತಾರೆ.
ಬಟ್ ಈ ಸ್ಲ್ಯಾಂಗ್ ಅಂತ ಬಂದಾಗ ಅಷ್ಟು ಅಚ್ಚುಕಟ್ಟಾಗಿ ಹೇಳಿದಾರಲ್ಲ, ಅದು ಅದು ಹೇಗಿತ್ತು ಸೆಟ್ಟಲ್ಲಿ?
ಹ್ಞೂ
ಅವರು ಹೇಗೆ ತಗೊಳ್ತಾ ಇದ್ರು? ಅವ್ರು ತುಂಬಾ ಸಲ ಕಡೆ ಹೇಳಿದ್ರು ನಂಗೆ, ಆಕ್ಚುಲಿ ಮಂಜು ಅಂತ ತುಂಬಾ ಸಪೋರ್ಟ್ ಮಾಡಿದ್ರು ಅಂತ ಹೇಳಿ.
ಹ್ಞೂ ಹಾಂ ಹೌದು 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 ಸರ್.
ಸೊ ಆ ಸನ್ನಿವೇಶಗಳು ಹೇಗಿತ್ತು ಶೂಟಿಂಗ್ ಟೈಮಲ್ಲಿ?
ಅದೇ ರಾಜ್ ಸರ್ ಏನಂದ್ರೆ ಕ್ಯಾರವನ್ಗೆ ಹೋಗಿ ಫಸ್ಟೇ ಹೇಳ್ತಾ ಇದ್ದೆ, ಅವ್ರು ಒಂದೊಂದು ಪದನೂ ಕೇಳೋರು, ಇದು ಹಿಂಗೆ ಹೇಳಿದ್ರೆ ಹಿಂಗಾಗುತ್ತಾ, ಹೆಂಗೆ ಇದು ಹಿಂಗೆ ಹೇಳ್ಬೇಕಾ.
ಹ್ಮ್
ಆಮೇಲೆ ಅವ್ರಾಗ ಅವರೇ ತುಂಬಾ ಒನ್ ಮೋರ್ ಅವರೇ ತಗೊಂಡಿದ್ದಾರೆ.
ಹ್ಮ್
ಸ್ಲ್ಯಾಂಗ್ ಬಂದಿಲ್ವಾ, ಒಂದು ಡೈಲಾಗ್ ಆದ ತಕ್ಷಣ ನನ್ನ ನೋಡೋರು, ನಾನೇನು ಸ್ವಲ್ಪ ಇದಾದ್ರೆ ಹೌದಾ ಮಗ ಒನ್ ಬರ್ ತಗೋಣ, ಸರಿ ಆಯ್ತು ಆಯ್ತು, ಇಲ್ಲ ಸ್ಲ್ಯಾಂಗ್ ಇಲ್ಲ ಅಂತ. ರಾಜ್ ಬಿ ಶೆಟ್ಟಿ ಸರ್ ಅಂತೂ ತುಂಬಾ ಎಫರ್ಟ್ ಹಾಕಿದ್ದಾರೆ. ಅದಕ್ಕೆ ಅಷ್ಟು ಕ್ಲೀನಾಗಿ ನಾನು ಅವತ್ತು ಮೊನ್ನೆ ಒಂದು ಕಡೆ ಹೇಳಿದ್ದೀನಿ, ಅವ್ರು ಕೋಲಾರ ಸರ್ ಅನ್ಸ್ತಾರೆ, ಅದೇ ಫೀಲ್ ತರ ಅನ್ಸುತ್ತೆ. ಈಗ ಎಲ್ಲರೂ ತುಂಬಾ ಜನ ಹೇಳ್ತಾ ಇದ್ದಾರೆ ರಾಜ್ ಬಿ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಕೋಲಾರಲ್ಲಿ ಮಾತಾಡಿದಾರೆ ಅಂತ.
ಹ್ಮ್
ಅದು ರಾಜ್ ಬಿ ಶೆಟ್ಟಿ ಅವರು ತುಂಬಾ ಸಪೋರ್ಟ್ ಮಾಡಿದ್ರು ನನಗೆ.
ಹ್ಮ್
ಆ ಅವ್ರು ಸಪೋರ್ಟ್ ಮಾಡಿದ್ದಕ್ಕೆ ನನಗೆ ಈ ಹೆಸರು ಬರಕ್ ಕಾರಣ ಆಯ್ತು.
ಹ್ಮ್
ಅವ್ರಿಗೆ ನಾವು ಯಾವಾಗಲೂ thanks ಹೇಳ್ಬೇಕು ಸರ್, ರಾಜ್ ಬಿ ಶೆಟ್ಟಿ ಅವರು.
ಅಂಡ್ ಶಿಶಿರ್ ಬೈ ಬೈರ್ ಕಡೆ ಅವರು ಅವರು ಅಷ್ಟೇ, ಶಿಶಿರ್ದು ತುಂಬಾ ಅಥೆಂಟಿಕ್ ಆಗಿ ಮಾತಾಡಿದ್ದಾರೆ.
ಬಾ ಶಿಶಿರ್ ಬೈಕಾಡು. ಹೌದೌದು ಹೌದು ಸರ್, ಹೌದೌದು.
ಸೊ ಅಂದ್ರೆ ನಿಮಗೆ ಈ ಸಿನಿಮಾ ಸಂಭಾಷಣೆ ಅಂತ ಬಂದಾಗ ಮಾಸ್ತಿ ಅವ್ರ ಕಡೆ ಇದ್ರು, ಶ್ರೀಕಾಂತ್ ಅವ್ರು ಇದ್ರು, ಅವ್ರದ್ದು ರೈಟಿಂಗ್ ಹೆಂಗಿತ್ತು?
ಹ್ಞೂ ಹ್ಞೂ ಹಾಂ ಶ್ರೀಕಾಂತ್ ಹೌದು.
ಅದ್ರ ಒಳಗಡೆ ನೀವು ಹೋದಾಗ ನಿಮ್ಗೆ ಆದಂತ ಚಾಲೆಂಜ್ಗಳು, ಅವ್ರು ಬರ್ದಂತ ಪದ, ಆಮೇಲೆ ಮಾಸ್ತಿ ಅವ್ರಿಗೆ ಒಂಚೂರು ತೆಲುಗು ಇದು ಗೊತ್ತಿದೆ, ಏನೋ ಕೋಲಾರ ಸ್ಲ್ಯಾಂಗು ಸ್ವಲ್ಪ ಅವ್ರಿಗೆ ಹಿಡ್ತಾ ಇದೆ.
ಹಾಂ ಅದೇ ಹಾಂ ಹೌದೌದು, ತೆಲುಗು ಕೋಲಾರ ಸ್ಲ್ಯಾಂಗ್ ಗೊತ್ತಿದೆ.
ಸೊ ಹಂಗಾಗಿ
ಹಾಂ ಹೌದೌದು ಹೌದು ಸರ್. ಅವರು ಮಾಸ್ತಿ ಸರ್, ಶ್ರೀಕಾಂತ್ ಅವರು ತುಂಬ ಅದ್ಭುತವಾಗಿ ಬರೆದಿದ್ದಾರೆ ಡೈಲಾಗ್ಸು.
ಹ್ಮ್
ಅದು ಅದೇ ಒಂದು ದಿವಸ ಮೊದಲೇ ತಗೊಂಡು ಆಲ್ಮೋಸ್ಟ್ ಒಂದು ವರ್ಷನ್ ಫಸ್ಟೇ ಬರ್ದಿದ್ವಿ, ಫಸ್ಟ್ ಒಂದು ವರ್ಷನ್ ಬರೆದ್ವಿ.
ಹ್ಮ್
ಆಮೇಲೆ ಏನಂದರೆ ಸೊ ಒಂದೊಂದಷ್ಟು ಸೀನ್ಸ್ ಎಲ್ಲ ಚೇಂಜ್ ಆಯಿತು.
ಹ್ಮ್ ಹ್ಮ್
ಆ ಸೀನ್ಸ್ ಮತ್ತೆ ನಾವು ರೆಡಿಯಾಗಿ ಪ್ರಿಪೇರ್ ಆಗಿ ಒಂದು ದಿವಸ ಮೊದಲೇ ಬರ್ಸ್ಕೊಂಡು ಎಲ್ಲರಿಗೂ ಹೇಳ್ಕೊಟ್ಟಿದ್ವಿ.
ಹ್ಮ್
ಮಾಸ್ತಿ ಸರ್ ಆಗಲಿ ಶ್ರೀಕಾಂತ್ ಅವರಾಗಲಿ ತುಂಬ ಚೆನ್ನಾಗಿ ಬರೆದವ್ರೆ.
ಹ್ಮ್
ಅವ್ರು ಬರ್ದಿದ್ದಕ್ಕೆ ನಾವು ಸ್ಲ್ಯಾಂಗ್ ಅಷ್ಟೇ ಮಾಡಿದ್ವಿ, ಆದರೂ ಏನು ಸಿಗಬೇಕೋ ಅದು ಸಿಕ್ಕಿದೆ ನಮಗೆ.
ಹ್ಮ್ So ಅಂದ್ರೆ ಈ ಕತೆ ವಿಷಯಕ್ಕೆ ಬರೋ ಥರದಾದ್ರೆ ಸಂವಿಧಾನ, ಸಮಾನತೆ, ಹಕ್ಕು, ಹೌದು ಇದೆಲ್ಲ, ಮತ್ತೆ ತುಳಿತಕ್ಕೆ ಒಳಗಾದಂಥವ್ರ ವಿಚಾರನ ಸಿನಿಮಾ ಮಾಡುವಂಥದ್ದು ತುಂಬಾ ಚಾಲೆಂಜಿಂಗ್ ಇರುತ್ತೆ.
Thank you. ಹಾಂ ಹೌದೌದು ಸರ್. ಹ್ಞೂ ಹೌದು ಹ್ಞೂ
ಆಮೇಲೆ ತುಂಬಾ ಸೂಕ್ಷ್ಮತೆಗಳಿರುತ್ತೆ.
ಹೌದೌದು ಹೌದು ಹಾಂ ಹೌದು ಹೌದು ಸರ್, ಹೌದು
ಸಂಭಾಷಣೆಯಲ್ಲಿ ಕೆಲವೊಂದು ಸಮ್ಮಪ್ಪುಗಳು ತುಂಬಾ ಚೆನ್ನಾಗಾಗಿದೆ. ಆಮೇಲೆ ಒಂದು ಪದಾನೇ ಒಂದೊಂದು ಡೈಲಾಗುನು ಕೂಡ ನಿಮ್ಗೆ ಹತ್ತತ್ತು ಸೀನು ತೆಗೆಯುವಷ್ಟು ವಿಷಯ ಇರುವಂಥದ್ದು.
ಹೌದು ಹೌದು ಹಾಂ ವಿಷಯ ವಿಷಯಗಳು ಅದೇ ಸರ್, ಜಡೇಶ್ ಸಾರು, ಮಾಸ್ತಿ ಸಾರು, ಶ್ರೀಕಾಂತ್ ಅವರೆಲ್ಲ ಡಿಸ್ಕಷನ್, ಇಡೀ ಟೀಮ್ ಡಿಸ್ಕಷನ್ ಮಾಡೇ ಮಾಡ್ತಾ ಇದ್ರು ಸರ್.
ಇದು ಹೇಗಾಯ್ತು ಅಂತ? ಹ್ಮ್
ಅವರೆಲ್ಲ ಟೀಮು ಡಿಸ್ಕಷನ್ ಮಾಡಿದ್ದಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತದೆ.
ಓಕೆ.
ಚೆನ್ನಾಗಿ ಮಾಡಿದ್ವಿ ಎಲ್ಲರೂ ವರ್ಕ್ ಎಲ್ಲ, ಎಲ್ಲರೂ ಚೆನ್ನಾಗಿ ಎಫರ್ಟ್ ಹಾಕಿ ವರ್ಕ್ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಒಂದು ಕುತೂಹಲ ಮಂಜು, ನೀವು ಅಂದ್ರೆ ಇಂಡಸ್ಟ್ರಿಗೆ ಬಂದು ಎಷ್ಟು ವರ್ಷ ಆಯ್ತು, ಏನ್ ಮಾಡ್ಕೊಂಡಿದ್ರಿ? ಈಗ ಈ ಸಿನಿಮಾದಿಂದಾನೇ ಕೋಲಾರ ಮಂಜು ಅಂತ ತುಂಬಾ ಅಂದ್ರೆ ಎಲ್ಲಾರ ಬಾಯಿಗೂ ಸಿಗ್ತಾ ಇದೀರಿ.
ಹಾಂ ಹೌದು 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 ಸರ್.
ಸೊ ಹಾಗಾಗಿ
ಇಲ್ಲ ಸರ್, ನಾನು ಬಂದು ಹದಿನಾಲ್ಕು ವರ್ಷ ಆಗಿದೆ ಇಂಡಸ್ಟ್ರಿಗೆ ಬಂದು.
ಹ್ಮ್
ಅಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗೆಲ್ಲ, ಕೋ ಡೈರೆಕ್ಟರ್ ಆಗೆಲ್ಲ ಮಾಡಿದ್ದೀನಿ.
ಹ್ಮ್
ಒಂದು ಲಾಸ್ಟ್ ಕಬ್ಜಾಗ್ ಮಾಡಿದ್ದೀನಿ, ದಿಲ್ವಾಲ, ರ್ಯಾಂಬೋಟು, ಕೃಷ್ಣ ರುಕ್ಕು, ತೆಲುಗಲ್ಲಿ ಒಂದೆರಡು ಸಿನಿಮಾ ವರ್ಕ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಈಗ ಅದೇ ನಮ್ಮ ಪ್ರಯತ್ನಕ್ಕೆ ಇವಾಗ ಒಂದು ಹದಿನಾಲ್ಕು ವರ್ಷ ವೆಯ್ಟ್ ಮಾಡಿದ್ದಕ್ಕೆ ಈಗ ನನ್ಗೆ ಪ್ರತಿಫಲ ಸಿಕ್ಕಿದೆ ಅಂತ ಆಗಿದ್ದೀನಿ.
ಹಾಂ
ಅದು ನಮ್ಮ ಭಾಷೆಯಲ್ಲೇ ಸಿಕ್ಕಿದ್ದು ಇನ್ನೂ ಖುಷಿ ಆಯ್ತು ನನಗೆ.
ಹ್ಞೂ
ನಮ್ಮ ಭಾಷೆನ ಎಲ್ಲರಿಗೂ ಹೇಳಿದ್ವಿ, ಇಡೀ ಕರ್ನಾಟಕ, ಈ ಕರ್ನಾಟಕ ಅಲ್ಲ ಸರ್, ಇಡೀ ದೇಶಕ್ಕೆ ತೋರಿಸ್ತಾ ಇದೀವಿ ಈಗ ನಾವು. ಎಲ್ಲ ಕಡೆನೂ ಹೋಗಿದೆ ನಮ್ಮ ಸಿನಿಮಾ, ಎಲ್ಲ ಕಡೆ ಚೆನ್ನಾಗಿ ಆಗಿದೆ. ಎಲ್ಲರೂ ಭಾಷೆ ಬಗ್ಗೆ ತುಂಬ ಜನ ಹೇಳ್ತಾ ಇದ್ದಾರೆ, ಅದಕ್ಕೆ ನಾನು ತುಂಬ ಖುಷಿ ಆಗ್ತದೆ.
ನಿಮ್ಗೆ ಇಷ್ಟ ಆಗಿದ್ದು, ಸ್ಯಾಟಿಸ್ಫೈ ಆಗಿದ್ದು ಡೈಲಾಗ್ ಯಾವ್ದು ಈ ಸಿನಿಮಾಲಿ?
ತುಂಬ ಡೈಲಾಗ್ ಇದೆ ಸರ್.
ಅಲ್ಲ, ಯಾರು ಒಂದು ಹೇಳ್ಬೋದಂತ. ಹ್ಞೂ
ಇಲ್ಲ, ನನಗೆ ಹಳ್ಳಿ ಹಳ್ಳಿಗೂ ಸಮಾನತೆ ಬರ್ಬೇಕನ್ನೋದು ತುಂಬ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಸಂವಿಧಾನ ಹಳ್ಳಿ ಹಳ್ಳಿಗೂ ಬರ್ಬೇಕನ್ನೋದು ತುಂಬ ಇಷ್ಟ ಆಯಿತು ಸರ್.
ಹ್ಞೂ
ಅದು ಬರ್ಬೇಕಾದ್ರೆ ನಾವು ಅನುಭವಿಸಿದ್ದೀವಿ ತುಂಬ, ಎಲ್ಲ ಹೇಳ್ಕೊಳ್ಳಾಗಿಲ್ಲ, ಎಲ್ಲ ಅನುಭವಿಸಿದ್ವಿ.
ಹ್ಞೂ
ಅದೊಂದು ನನಗೆ ತುಂಬ ಇಷ್ಟ ಆಯಿತು ಸರ್.
ಏನು ನೆಕ್ಸ್ಟು ಸಿನಿಮಾಗೆ ನಿಮ್ಮ ಪ್ಲ್ಯಾನ್ ಇದೆಯಾ?
ಹಾಂ, ಇದೆ ಸರ್. ಮ ಎರಡು ಒಂದೆರಡು ಮೂರು ಮಾತುಕತೆ ಆಗಿದೆ, ಬರ್ತಾ ಇದೆ, ಆಗುತ್ತೆ ಸರ್.
ಹ್ಞೂ ಡೈರೆಕ್ಷನಾ, ರೈಟಿಂಗಾ?
ಇಲ್ಲ sir, direction.
Direction. Okay, ಒಳ್ಳೇದಾಗಲಿ, ಮತ್ತೆ ಸಿಗೋಣ. ಆದಷ್ಟು ಬೇಗ ಸಿನಿಮಾ ಮಾಡಿ.
Thank you sir, ಸಿಗ್ತಾರೆ. Thank you sir, thank you.
Native cinema ಮಾಡ್ತೀರಾ ಅಥವಾ ಯಾವ ಥರ ಪ್ಲ್ಯಾನ್ ಇದೆಯೋ?
ಅದು ಹೇಳ್ತೀನಿ sir.
ಖಂಡಿತ ಒಳ್ಳೇದಾಗಲಿ.
Okay sir, thank you sir.
land Lord ತುಂಬ ಚೆನ್ನಾಗಾಗಿದೆ, ಅಭಿನಂದನೆಗಳು ನಿಮಗೆ.
ಹ್ಞೂ thank you sir, thank you, thank you, thank thank you sir, thank you.
ಆದಷ್ಟು ಬೇಗ ಸಿನಿಮಾ ಮಾಡಿ, ಮತ್ತೆ ಸಿಗೋಣ. So ಇದಿಷ್ಟು ಲ್ಯಾಂಡ್ ಲಾರ್ಡ್ ಕೋಲಾರ ಭಾಷೆಯ ವಿಭಾಗಕ್ಕೆ ಕೆಲಸ ಮಾಡೋದು ಕೋಲಾರ ಮಂಜು ಅವರು. ಮಾಸ್ತಿ ಮಂಜು ಎಲ್ಲ ಒಂದೇ, ಅವರು ಮಂಜುನೇ ಹೇಳ್ಬೇಕು ಅಂದ್ರೆ.
ಹೌದು.
ಸೊ ಕೋಲಾರ ಮಂಜು ಅವರ ಜೊತೆಗಿನ ಮಾತುಕತೆ. ಸಿನಿಮಾ ಎಲ್ಲ ಕಡೆ ಚೆನ್ನಾಗಿ ಹೋಗ್ತಾ ಇದೆ. ತಪ್ಪದೆ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ಪೈರಸಿ ಬಿಟ್ಟುಬಿಡಿ. ತುಂಬ ಒಳ್ಳೆ ಸಿನಿಮಾ ಬಂದಿದೆ, ನಮ್ಮ ನೆಲದ ಸಿನಿಮಾ, ನಮ್ಮ ಮಣ್ಣಿನ ಸಿನಿಮಾ ಆ್ಯಂಡ್ ಕನ್ನಡಿಗರೆಲ್ಲ ಹೆಮ್ಮೆ ಪಡುವಂಥ ಸಿನಿಮಾ. ತಪ್ಪದೆ ನೋಡಿ. ನಮಸ್ಕಾರ.